ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು mahindra bolero extra long ಮತ್ತು ಇನ್ನೊಂದು ashok leyland dost plus, ಎರಡು ಗಾಡಿ single owner ಗಾಡಿಗಳು ಸೇಲಿಗೆ ಬಂದಿದೆ ವೀಕ್ಷಕರೇ. bolero ಬಂದು ಎರಡು ಸಾವಿರದ ಹದಿನೇಳು ಮಾಡಲು, ಇದು leyland ಬಂದ್ಬಿಟ್ಟು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ರಿಜಿಸ್ಟ್ರೇಷನು. ಎರಡು ಗಾಡಿದು ಡೀಟೇಲ್ಸ್ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಡೀಟೇಲ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಡೀಟೇಲ್ಸ್ ಎಲ್ಲ ತಿಳ್ಕೊಂಡಾದ್ಮೇಲೆ ನಿಮಗೇನಾದರೂ ಈ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು ವೀಕ್ಷಕರೇ. ಫಸ್ಟು ತಿಳ್ಕೊಳ್ಳಿ ಗಾಡಿ ಬಗ್ಗೆ, ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಒಂದು extra long bolero ಗಾಡಿ ಅಥವಾ ಇಲ್ಲ dost ಪ್ಲಸ್ ಯಾರಾದರೂ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಫಸ್ಟು mahindra ಗಾಡಿದು ಹೇಳ್ಬಿಡಿ ಸರ್, ಅದು ಯಾವುದದು mahindra bolero ಅಲ್ಲ?
ಹಾಂ ಹೌದು ಸರ್.
ಯಾವುದು ಒನ್ ಪಾಯಿಂಟ್ ಸೆವೆನಾ ಒನ್ ಪಾಯಿಂಟ್ ತ್ರೀನಾ ಯಾವ್ದು ಬರುತ್ತೆ?
ಒನ್ ಪಾಯಿಂಟ್ ಫೈವ್ ಸರ್ ಅದು Mahindra Bolero pickup extra long sir ಅದು.
One point extra long ಅಂದರೆ ಬಾಡಿ ಎಷ್ಟು ಬರುತ್ತೆ ಉದ್ದ?
Sir body out outer to outer ಒಂಬತ್ತು ಫೂಟ್ ಬರುತ್ತೆ ಸರ್ ಅದು.
ಒಂಬತ್ತು ಅಡಿ ಬರುತ್ತಾ?
ಹಾಂ, ಒಳಗೆ ಎಂಟು ಫೂಟು ಒಂಬತ್ತು ಇಂಚು ಬರುತ್ತೆ.
ಓಕೆ, ಯಾವ್ದು ಮಾಡಲು ಮಾಡಲ್ ಯಾವುದು?
ಮಾಡಲು ಹದಿನೇಳು ಸರ್.
ಹದಿನೇಳು ಮಾಡಲು. ಓನರ್ ಸರ್?
ಹನ್ನೊ ಹನ್ನೊಂದು ತಿಂಗಳು ಸರ್, ಲಾಸ್ಟ್ ಎಂಡ್ ಹದಿನೇಳು, ಹನ್ನೊಂದನೇ ತಿಂಗಳು ಲಾಸ್ಟ್.
ಹಾಂ, ಓಕೆ. ಓನರ್ ಎಷ್ಟೇ sir?
Owner first owner sir.
ನೀವೇ ಫಸ್ಟ್ ಓನರಾ?
ಹೌದು ಹೌದು ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ ಅದು?
ಗಾಡಿ ಸರ್ ಎರಡು ಲಕ್ಷ ಇಪ್ಪತ್ತಾರು ಸಾವಿರ ಹೊಡೆ ಸರ್.
ಎರಡು ಲಕ್ಷದ ಇಪ್ಪತ್ತು ಸಾವಿರ. ಎಲ್ಲ ಶೋರೂಮ್ ಮೇಂಟೆನೆನ್ಸಾ?
ಇಪ್ಪತ್ತಾರು ಸರ್, ಎರಡು ಲಕ್ಷ ಇಪ್ಪತ್ತಾರು ಸಾವಿರ.
ಓಕೆ, ಶೋರೂಮಲ್ಲೇನಾ ಹೊರಗಡೆ ಮಾಡ್ತೀರಾ ಸರ್ವೀಸು?
ಏ ಇಲ್ಲ ಸರ್, ಹೊರಗಡೆ ಮಾಡ್ತೀವಿ ಸರ್, goods ಗಾಡಿ ಅಲ್ಲ ಸರ್, ಅಷ್ಟು ಶೋರೂಮ್ ಭಾಳ ಆಗ್ತದೆ ಅಂತಂದು ಹೊರಗಡೆನೇ ಮಾಡಿಸ್ತೀವಿ ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಪರ್ಸೆಂಟೇಜು?
ಟೈರ್ ಸರ ಹಿಂದಲು ಎರಡು ಸ್ಟೆಪ್ನಿ ಫಿಫ್ಟಿ ಪರ್ಸೆಂಟ್ ಅದಾವೆ ಸರ್.
ಹ್ಞೂ,
ಹಿಂದಲು ಎರಡು ಪ್ಲಸ್ ಸ್ಟೆಪ್ನಿ ಫಿಫ್ಟಿ ಪರ್ಸೆಂಟ್, ಮುಂದಲು ಎರಡು ತರ್ಟಿ ಪರ್ಸೆಂಟ್ ಅದಾವೆ ಸರ್.
okay ಓಕೆ, ಬಾಡಿ ಎಲ್ಲ ಫುಲ್ ಕಟ್ಸಿದ್ರಾ ನೀವೇನಾ?
ಹ್ಞೂ ಬಾಡಿ ಸರ ನಾವೇ ಕಟ್ತೀವಿ ಸರ್. ಅದು ಸರ್ ಹಿಂದಲ್ಗ ಹಿಂದ್ಗಡೆ ಡೋರ್ ಸ್ವಲ್ಪ ಒಳಗಡೆ ಸ್ವಲ್ಪ ರಸ್ಟ್ ಇದೆ ಸರ್.
ಹಾಂ, ಡೋರ್ ಮಾತ್ರನಾ?
ಹಾಂ, ಡೋರ್ ಸ್ವಲ್ಪ ಒಳಗಡೆ ಸರ್, ತಳ ಅಂತಲ್ಲ ಸರ್, ಪ್ಲಾಟ್ಫಾರ್ಮ್.
ಹಾಂ ಹಾಂ,
ಹಾಂ, ಅವೆರಡು ಸರ್.
ಓಕೆ.
ಆ ಕಡೆ ಈ ಕಡೆ ಎಲ್ಲ.
ಅದು ಬಿಟ್ಟರೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಹಾಂ ಸರ್.
ತೊಟ್ಟಿ ಎಲ್ಲ ಒಳಗಡೆ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ತೊಟ್ಟಿ ಅಂದರೆ ಸರ್ ಅದೇ ಸರ್, ಪ್ಲಾಟ್ಫಾರ್ಮ್ ಅಂತಲ್ಲ ಸರ್, ಅದೇ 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 ಸ್ವಲ್ಪ ರಸ್ಟ್ ಐತೆ ಸರ್.
ಹಾಂ, ಪ್ಲಾಟ್ಫಾರಮ್ ಟಿಂಕರಿಂಗ್ ಕೆಲಸ ಇದೆಯಾ?
ಹಾಂ ಸರ್.
ಓಕೆ ಓಕೆ, ಈಗ ಮುಂದೆ ಕ್ಯಾಬಿನ್ ಎಲ್ಲ ಚೆನ್ನಾಗಿದೆ?
ಹಾಂ ಸರ್.
ಓಕೆ, ಈಗ ಗಾಡಿ ಮೇಲೆ ಡಾಕ್ಯುಮೆಂಟ್ಸು ರನ್ನಿಂಗ್ ಇದಾವೆ ಎರಡೂ?
ಹಾಂ ಸರ್, ರನ್ನಿಂಗ್ ಅದ ಸರ್. ರನ್ನಿಂಗ್ ಅದ ಅನ್ನೋದಕ್ಕಿಂತ ಸರ್, ಮೊನ್ನೆ ಒಂದು ಹದಿನೈದು ದಿವಸ ಆಯ್ತು ಸರ್ ಇನ್ಸೂರೆನ್ಸ್ ಮಾಡ್ಸೀವಿ.
ಹಾಂ
ಈಗ ಮೊನ್ನೆ ಎರಡು ಮೂರು ದಿವಸದಿಂದ ಪಾಸಿಂಗ್ ಮಾಡ್ಸೀವಿ.
ಹಾಂ ಹಾಂ ಓಕೆ
ಫಿಟ್ನೆಸ್ ಸರ್ಟಿಫಿಕೇಟ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡತ್ತೀವಿ ಸರ್. ಆಲ್ರೆಡಿ ರೆಡಿ ಆದಂಗೆ ಸರ್. ಇನ್ನೊಂದು ಅದು ಸ್ಟೇಟ್ ಪರ್ಮಿಟ್ ಒಂದು ಇದ್ದಿದ್ದಿಲ್ಲ ಸರ್, ಅದನ್ನು ಮಾಡ್ಸಾತ್ತೀವಿ ಸರ್ ಈಗ.
ಓಕೆ ಓಕೆ
ಅದು ಮುಗ್ದಿತ್ತು ಸರ್ ಸ್ಟೇಟ್ ಪರ್ಮಿಟ್.
ಓಕೆ ಹಾಂ
ಐದು ವರ್ಷದ್ದು ಅದು ಮುಗಿದು ಸರ್, ಅದನ್ನು ಮಾಡ್ಸಾತ್ತೀವಿ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ?
ಹಾಂ, ಗಾಡಿ ಮೇಲೆ ಲೋನ್ ಇದೆ ಸರ.
ಹ್ಞೂ
ಒಂದು ಲಕ್ಷ ರೂಪಾಯಿ ಅಷ್ಟೇ ಇದೆ ಸರ್ ಶ್ರೀರಾಮ್ ಫೈನಾನ್ಸ್ ಒಳಗೆ.
ಹ್ಞೂ ಕ್ಲಿಯರ್ ಮಾಡಿ ಕೊಡ್ತೀರಾ?
ಅಷ್ಟೇ ಸರ್, ಭಾಳ ಅಷ್ಟೇ. ಹಾಂ ಹಾಂ ಸರ್, ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟ್ ಇದು?
ಗಾಡಿ ರೇಟ್ ಆರು ಲಕ್ಷ ಅಂತ ಹೇಳತ್ತೀವಿ ಸರ್, ಕಡಿಮೆ ಆಗುತ್ತೆ ಸರ್.
ಆರು ಲಕ್ಷ ಹೇಳ್ತಿದ್ದೀರಾ?
ಐದು ಹಾಂ.
ಎಷ್ಟು, ಹದಿನೇಳು ಅಂದ್ರಲ್ಲ ಮಾ ಹದಿನೆಂಟಾ?
ಹದಿನೇಳು ಹದಿನೇಳು ಸರ್.
ಹದಿನೇಳು ಮಾಡಲು, single owner, ಎರಡು ಲಕ್ಷ ಚಿಲ್ಲರೆ ಓಡಿದೆ.
ಹಾಂ ಸರ್.
ಆರು ಲಕ್ಷ ರೇಟ್ ಹೇಳ್ತಿದ್ದೀರಾ?
ಹ್ಞೂ.
ಕಡಿಮೆ ಆಗುತ್ತೆ?
ಕಡಿಮೆ ಆಗುತ್ತೆ ಸರ್.
ಓಕೆ ಓಕೆ, ಎಲ್ಲಿರೋದು ಗಾಡಿದು?
ಗಾಡಿ ಸರ ಗದಗ ಡಿಸ್ಟಿಕ್ಕು, ರೋಣ ತಾಲೂಕು, ಹೊಳೆ ಆಲೂರು.
ಹಾಂ, ಹೊಳೆ ಆಲೂರು.
ಹಾಂ.
ಓಕೆ, ಈಗ ಇನ್ನೊಂದು ಗಾಡಿ ಯಾವುದು, ಲೈಲ್ಯಾಂಡಾ?
ಹಾಂ sir, Ashok Leyland Dost plus sir.
Dost ಪ್ಲಸ್ಸಾ, five ಬೋಲ್ಟಾ?
ಹೌದು ಹೌದು ಸರ್.
ಓಕೆ, ಯಾವ್ದು ಮಾಡಲು?
ಮಾಡಲ್ ಸರ್ ಎರಡು ಸಾವಿರದ ಹದಿನೆಂಟು ಮಾಡಲ್ಲು, ರಿಜಿಸ್ಟ್ರೇಷನ್ ಎರಡು ಸಾವಿರದ ಹತ್ತೊಂಬತ್ತು ಸರ್.
ಹಾಂ, ಓಕೆ, ಓನರ್ ಸಿಂಗಲ್ಲಾ?
ಅದು ಓನರ್ ಸಿಂಗಲ್ ಸರ್, ಅದು ನಮ್ಮದೇ ಸರ್ ವೆಹಿಕಲ್.
ಹಾಂ, ಎಷ್ಟು ಓಡಿದೆ ಅದು?
ಅದು ಸರ ಒಂದು ಲಕ್ಷ ಚಿಲ್ಲರೆ ಇದೆ ಸರ್, ಅದು ಒಂದು ಲಕ್ಷ ಐವತ್ತು ಸಾವಿರ ಮೇಲೆ ಇರಬೇಕು.
ಹ್ಞೂ, ಟೈರೆಲ್ಲ ಹೆಂಗಿದಾವೆ?
ಹಾಂ. ಟೈರ್ದು ಸರ ಸ್ವಲ್ಪ ಕೇಳ್ಕೊಂತೀವಿ ಸರ್ ನಾನು ಅದನ್ನು. ಅದ್ರ ಅಷ್ಟು ನಾನು ಯಾಕಂದ್ರೆ ನಮ್ಮ ಅಣ್ಣಾರು ಓಡಿಸ್ತಾರೆ, ನಾನು ಬೇರೆ ಕಡೆ ವರ್ಕ್ ಮಾಡ್ತೇನೆ ಅದು.
ಹಾಂ ಹಾಂ
ಅದು ಅವ್ರ ಕಡೆ ಅವ್ರಿಗೆ ಹಾಕೋಕೆ ಐಡಿಯಾ ಇಲ್ಲ ಅಂತೇಳಿ ನಾನು ಹಾಕತ್ತೀನಿ ಸರ್ ಅವ್ರಿಗೆಲ್ಲ.
ಓಕೆ
ಅದನ್ನ ಬೇಕಾದ್ರೆ ಕೇಳ್ಕೊಂಡು ಹೇಳ್ತೀನಿ ಸರ್ ನಿಮಗೆ.
ಓಕೆ ಓಕೆ, ಇದು ಬಾಡಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಹಾಂ, ಬಾಡಿ ಹೊಸ ಬಾಡಿ ಸರ್ ಮೊನ್ನೆ.
ಅಂದರೆ ಈ ಶೋರೂಮಿಂದ ಬಂದು ಬಾಡಿ ಬಿಟ್ಟು ಹೊರಗೆ ಹೊಸದು ಹೊಸದು ಹಾಕ್ಸಿದ್ರಾ?
ಹಾಂ, ಹೌದು ಸರ್.
ಓಕೆ, ಟಾಪೆಲ್ಲ ಕಟ್ಸಿದ್ರಾ ಹಿಂದೆ?
ಹಾಂ ಸರ್, ಕಟ್ಸೀವಲ್ಲ ಸರ್.
ಹಾಂ, ಓಕೆ, ಕಂಡೀಷನ್ ಹೆಂಗಿದೆ ಇದು?
ಕಂಡೀಷನ್ ಓಕೆ ಸರ್ ಎಲ್ಲ.
ಹ್ಞೂ, ಇದಕ್ಕೆ
ಈಗ ನಾವೇ single owner ಸರ್, ನಾವೇ ಯಾರೂ ಡ್ರೈವರ್ ಹಚ್ಚಿಲ್ಲ ಸರ್, ನಾವೇ ನಮ್ಮ ಅಣ್ಣ ತಮ್ಮರು ಹೊಡಿತಾರೆ ಸರ್ ಅದನ್ನು.
ಹಾಂ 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 ಓಕೆ ಓಕೆ ಓಕೆ, ಎರಡೂ ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದ್ದಾವೆ?
ಬೇರೆ ಏನಿಲ್ಲ. ಹಾಂ ಸರ್. ಹಾಂ ಸರ್, ಈಗ ರನ್ನಿಂಗ್ ಏನಾಗಿದೆ ಸರ್, ಈಗ ಆಲ್ರೆಡಿ ರನ್ನಿಂಗ್ ನಾವು ಚಾಲ್ತಿ ಮಾಡೇ ಕೊಡ್ತೀವಿ ಸರ್ ಎಲ್ಲ.
ಓಕೆ,
ಓಕೆ ಮಾಡೇ ಕೊಡ್ತೀವಿ.
ಸರಿ ಸರ್, ಇದು ಲೋನ್ ಏನಾದ್ರು ಇದೆಯಾ ಈ ಗಾಡಿ ಮೇಲೆ?
ಇದು ಲೋನು ಎರಡು ಲಕ್ಷ ಇದೆ ಸರ್.
ಇದರಲ್ಲೂ ಎರಡು ಲಕ್ಷ ಇದೆಯಾ?
ಹೌದು ಹೌದು ಸರ್.
ಕ್ಲಿಯರ್ ಮಾಡಿ ಕೊಡ್ತೀರಾ?
ಹ್ಞೂ ಸರ್.
ಓಕೆ, ಕಂಟಿನ್ಯೂ ಯಾರು ಕೇಳಿದ್ರೆ ಕೊಡ್ತೀರಾ?
ಕಂಟಿನ್ಯೂ ಏನು ಬ್ಯಾಡ ಬಿಡಿ ಸರ್, ಎಲ್ಲ ಕಿರಿಕಿರಿ ಬೇಡ ಸರ್. ಸುಮ್ಮನೆ ಕ್ಲಿಯರ್ ಮಾಡಿಕೊಟ್ರೆ ಅವ್ರಿಗೆ ಆಮೇಲೆ ಅವ್ರು ಏನಾರ ಮಾಡ್ಕೊಳ್ಳಿ.
ಹಾಂ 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 ಓಕೆ, ಈ ಗಾಡಿದು ಏನು ಕೆಲಸ ಇಲ್ಲಲ್ಲ?
ಆ ಗಾಡಿದು ಏನೂ ಇಲ್ಲ ಸರ್ ಕೆಲಸ.
ಹಾಂ, bolero ಗಾಡಿದು ಮಾತ್ರ ಸ್ವಲ್ಪ ಟಿಂಕರಿಂಗ್ ಕೆಲಸ ಐತೆ.
ಹಾಂ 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 ಐತೆ ಸರ್.
ಓಕೆ ಓಕೆ, ಏನು ಹೇಳ್ತೀರಾ ಗಾಡಿ ರೇಟ್ ಇದು?
ಇದು ಸರ್ ಐದು ಐವತ್ತು ಹೇಳತ್ತೀವಿ ಸರ್, ಐದೂವರೆ ಐದೂವರೆ ಲಕ್ಷ.
ಐದೂವರೆ ಐದೂವರೆ ಹೇಳ್ತಿದ್ದೀರಾ?
ಹಾಂ ಸರ್. ಕಡಿಮೆ ಆಗುತ್ತೆ ಸರ್ ಅದು, ಹೆಚ್ಚು ಕಡಿಮೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಬಟ್ ಆ bolero ಗಾಡಿಗೆ ಇನ್ನೂ ಐವತ್ತು ಸಾವಿರ ಜಾಸ್ತಿ ಹೇಳ್ತಿದ್ದೀರಾ?
ಹಾಂ ಸರ್.
ಹಾಂ, ಇದಕ್ಕೆ ಐವತ್ತು ಸಾವಿರ ಕಡಿಮೆ ಹೇಳ್ತಿದ್ದೀರಾ?
ಹಾಂ ಸರ್.
ಹಾಂ, ಬಂದಾಗ ಇನ್ನೂ ಹೆಚ್ಚು ಕಮ್ಮಿ ಆಗೋಗುತ್ತೆ.
ಹಾಂ ಸರ್, ಆಗುತ್ತೆ ಸರ್.
ಓಕೆ, ಎರಡು ಸೇಮ್ ಲೊಕೇಶನ್ ಇರೋದು?
ಹೌದು ಹೌದು ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ, ಇದನ್ನೇ ಹಾಕಿ ಸರ್.
ಸರಿ ಸರ್, ಆಯಿತು.
ಹಾಂ ಸರ್, ಅದು ಈಗ ವೆಹಿಕಲ್ ಬೇಕಾದ್ರೆ ಅವ್ರು ಯಾರಾದರೂ ನಿಮ್ಮ ಪಾರ್ಟಿ ಫೋನ್ ಮಾಡಿದ್ರೆ
ಹ್ಞೂ
ಸ್ವಲ್ಪ ಫೋನ್ ಮಾಡಿ ಬರಕ್ಕೆ ಹೇಳಿ ಸರ್.
ಓಕೆ ಓಕೆ, ಎಲ್ಲ ಖಂಡಿತವಾಗ್ಲೂ ಫೋನ್ ಮಾಡೇ ಬರ್ತಾರೆ.
ಹಾಂ ಸರ್.
ಫೋನ್ ಬಂದಾಗ ನೀವು ರಿಸೀವ್ ಮಾಡಿ ಮಾತಾಡಿ, ಓಕೆನಾ?
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು, ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ. ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ವೀಕ್ಷಕರೇ, ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ಅಂತ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ, ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಒಂದು bolero ಮತ್ತು dost ಪ್ಲಸ್ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ. ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇ. Thank you.